ಕಾರ್ಯಕ್ರಮ ಬಹಳ ಚೆನ್ನಾಗಿ ಮಾತಾಡ್ತಿದೆ, ಹಾಗಾಗಿ ನಾವ್ಯಾರೂ ಮಾತಾಡಬೇಕಾದ ಅಗತ್ಯ ಇಲ್ಲ. ಬಹಳ ಈ ಪ್ರತಿ ಕುಟುಂಬಕ್ಕೂ ಕೂಡ ಇದೊಂದು ಬಹಳ ಮಾದರಿಯಾದಂಥ ಕಾರ್ಯಕ್ರಮ. ಅಲ್ಲಿ ಕೂತು ನಾನು ಬಹಳ ತನ್ಮಯತೆಯಿಂದ ಈ ಈ ವ್ಯವಸ್ಥೆಯನ್ನೆಲ್ಲ ನೋಡ್ತಾ ಇದ್ದೆ. ಒಳಗಿಂದ ಒಳಗೆ ನನಗೊಂದು ಸಣ್ಣ ಸಂಕಟ ಇದೆ. ನನ್ನ ಅಜ್ಜಿಯ ನೂರರ ಸಂಭ್ರಮವನ್ನು ಮಾಡುವ ಅಥವಾ ನೋಡುವ ಯೋಗ ಭಾಗ್ಯ ನನಗೆ ಸಿಗ್ಲಿಲ್ವಲ್ಲ ಎನ್ನುವ ಒಂದು ಯಾತನೆ ನನ್ನ ಕಾಡ್ತಾ ಇತ್ತು. ಆದರೆ ಖುಷಿ, ಈ ನವೀನ್ರಂಥ ನವಜಮಾನದ ತರುಣರು ಈ ತರಹದೊಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಸಮಾಜಕ್ಕೆ ಮಾದರಿಯಾಗುವಂಥ ಕಾರ್ಯಕ್ರಮವನ್ನು ರೂಪಿಸಿರುವಂಥದ್ದು ಬಹಳ ತೃಪ್ತಿ ಕೊಟ್ಟಂಥ ಸಂಗತಿ. ಕೃಷ್ಣಮೂರ್ತಿ ಮಂಜರು ಬಹಳ ಚೆನ್ನಾಗಿ ಮಾತಾಡಿದರು ಹಾಲಿನ ಬಗ್ಗೆ, ಈ ಒರಿಜಿನಲ್ ಬಗ್ಗೆ. ಮಂಜರ, ನಾವೀಗ ಒರಿಜಿನಲ್ ತಿನ್ಲಿಕ್ಕಂತ ಹೋದರೆ ನಿಮ್ಮ ಹೋಟ್ಲ ತುಪ್ಪದ ದೋಸೆಗೆ ಎಷ್ಟಾಗ್ತದೆ ರೇಟು ಅಂತ. ಈಗ ಅದೆಲ್ಲ ಬಹಳ ಕಷ್ಟ. ಈಗ ನಾವು ಬದುಕೋದೇ ಒಂದು ಒಂದು ಡ್ಯೂಪ್ಲಿಕೇಟ್ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೇವೆ. ಆದರೆ ಸಾದಜ್ಜಿ ಅವರ ಒಂದು ಬದುಕು ಅದೊಂದು ಸುವರ್ಣಮಯ ಕಾಲ ಅಂತ ನಾನು ಭಾವಿಸ್ತೇನೆ. ಈ ತರಹದ ಈ ವ್ಯವಸ್ಥೆ, ಈ ತರಹದ ಒಂದು ಆ ಸ್ಪೀಡನ್ನು ಅವರ ಕಾಲದಲ್ಲಿ ಅವ್ರು ನೋಡಲಿಲ್ಲ. ಅವರು ಹೃದಯ ಹೃದಯಗಳ ಮೂಲಕ, ನ್ಯಾಯದ ಮೂಲಕ, ಸತ್ಯದ ಮೂಲಕ, ಧರ್ಮದ ಮೂಲಕ, ನೀತಿಯ ಮೂಲಕ ಬದುಕಿ ಬಂದಂಥವ್ರು. ಅಂಥವರೆಲ್ಲ ಬದುಕಿರುವ ಕಾಲದಲ್ಲೇ ನಾವೆಲ್ಲ ಬದುಕಿರೋದು ನಮ್ದೆಲ್ಲ ಅದೃಷ್ಟ ಅಂತೇಳಿ ನಾವು ಭಾವಿಸ್ಬೇಕಾಗತ್ತೆ. ತಾಯಿಯ ಬಗ್ಗೆ ರೇಖಾ ಮೇಡಮ್ ಮಾತಾಡಿದರು. ತಾಯಿ ಅಂತ ಹೇಳಿದ್ರೆ ಒಂದು ಸ್ಥಾಯಿ ಭಾವ. ಅವ್ರು ಮಾತಾಡಿದ ಮೇಲೆ ತಾಯಿಯ ಬಗ್ಗೆ ನಾವೇನು ಹೇಳಿದ್ರು ಅದು ನಿಮ್ಗೆ ಯಾರಿಗೆ ಕಿವಿಗೆ ಹೋಗೋದಿಲ್ಲ. ಯಾಕಂದ್ರೆ ರೇಖಾ ಮೇಡಮ್ ಮಾತಾಡಿದ ಮೇಲೆ ನಾವು ಮಾತಾಡೋದು ಕೂಡ ಅದು ವೇಸ್ಟ್. ಅದು ಅಷ್ಟು ಅದ್ಭುತವಾಗಿ ಮಾತಾಡಿದ್ರು. ಅದು ತಾಯಿ ಅಂತ ಹೇಳಿದ್ರೆ ಹಾಗೆ. ಅದು ಶ್ರೀರಾಮಚಂದ್ರ ಅಲ್ಲಿ ಲಂಕೆಯನ್ನ ಅವರು ಗೆದ್ದ ನಂತರ ಲಕ್ಷ್ಮಣ ಹೇಳ್ತಾನಂತೆ, ಅಣ್ಣ ಇದು ಸ್ವರ್ಣಭೂಮಿ ಲಂಕೆ, ನಾವಿಲ್ಲಿರೋಣ, ಇಲ್ಲಿ ರಾಜ್ಯಭಾರ ಮಾಡೋಣ ಅಂತ ಹೇಳಿ. ಆಗ ರಾಮ ಹೇಳ್ತಾನಂತೆ, ಇದು ಸ್ವರ್ಣಭೂಮಿ ಆದರೂ ಕೂಡ ನನಗೆ ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು ಅಂತೇಳಿ. ಅದು ತಾಯಿ ಅದು. ಹಾಗಾಗಿ ತಾಯಿಯ ಬಗ್ಗೆ ಯಾರು ವರ್ಣನೆ ಮಾಡೋದು ಅಥವಾ ವಿವರಣೆ ಕೊಡುವಂಥದ್ದು ಅದು ಬಾಲಿಶ ಆಗ್ತದೆ. ತಾಯಿ ಅಂತ ಹೇಳಿದ್ರೆ ನಾವು ಆಗಲೇ ಹೇಳಿದಾಗ ಅದೊಂದು ನಮ್ಮ ಹೃದಯದ ಭಾಷೆ. ನಾವು ಏನು ಏಟಾದರೂ ಬಿದ್ದರು ಎದ್ರು ನಾವು ಮೊದಲು ನೆನಪು ಮಾಡ್ಕೊಳ್ಳೋದು ಅಮ್ಮ ಅಂತೇಳಿ. ನೋವಾಯಿತು ಅಂತ ಹೇಳಿದ್ರೆ ಅಮ್ಮ ಅಂತ ಹೇಳಿ ಅದು ಹೃದಯದ ಒಳಗಡೆಯಿಂದ ಹೊರಹೊಮ್ಮುವಂಥ ಒಂದು ಭಾವನೆ ಅದು. ಸಾದಮ್ಮ ಶೆಟ್ಟಿ ಅವರ ಒಂದು ನೂರನೆಯ ಒಂದು ಸಾರ್ಥಕವಾದಂಥ ಒಂದು ಬದುಕಿನ ಸಂಭ್ರಮದ ಕ್ಷಣಗಳನ್ನು ನೀವು ಇವತ್ತು ಕಟ್ಟಿಕೊಟ್ಟಿದ್ದೀರಿ. ನಿಮ್ಮ ಆಶಯಗಳು ಇನ್ನಷ್ಟು ಮುಂದುವರಲಿ. ಯಾಕಂದರೆ ನಾನು ಇತ್ತೀಚೆಗಷ್ಟೇ ಮೋಹನ ಆಳ್ವರ ತಂದೆಯವರು ತೀರ್ಕೊಂಡ್ರು. ನೂರ ಏಳು ವರ್ಷ ಅಲ್ವಾ ರಾಜೇಶ್ ಅಣ್ಣ? ನೂರ ಏಳು ವರ್ಷ ಬದುಕಿದರು. ನೂರ ಐದನೇ ವರ್ಷಕ್ಕೆ ನಾವು ಅಭಿಮತ ಸಂಭ್ರಮದ ಒಂದು ಇನ್ವಿಟೇಷನ್ ಅನ್ನು ಅವ್ರ ಹತ್ರ ರಿಲೀಸ್ ಮಾಡ್ಲಿಕ್ಕೆ ಹೋದಾಗ ಅವರು ಕೇಸರಿ ಬಾತ್ ತಿಂತ ಕೂತಿದ್ರು. ಇವತ್ತು ಮೂವತ್ತು ನಲವತ್ತು ವರ್ಷದ ಹುಡುಗರು ಕೇಸರಿ ಬಾತ್ ತಿನ್ನಲ್ಲ, ಏನಾದ್ರು ಶುಗರ್ ಬೇರೆ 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 ಕಾರಣ ಹೇಳ್ತಂದ್ರೆ ಮಂಜೂರು ಹೇಳಿದ ಈ ಆಹಾರ ಪೂರ ಕಲುಷಿತ ಆಗಿ ಹೋಗಿದೆ ನಮ್ಮ ಬದುಕಿನಲ್ಲಿ. ಹಾಗಾಗಿ ಸಾದಮ್ಮ ಶೆಟ್ಟಿಯವರ ಆಶೀರ್ವಾದವನ್ನು ಬೇಡ್ತಾ ಅವರ ಆಶೀರ್ವಾದದ ಮೂಲಕ ಆರೋಗ್ಯವನ್ನು ನಾವು ಪ್ರಾರ್ಥಿಸಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಕೂಡ ನಮಸ್ಕಾರ.